ಅದರಲ್ಲಿ ಸಾಕಷ್ಟು ಸಮುದಾಯದ ಹೆಸರುಗಳು ಕೂಡ ಕಾಣ್ತು. ಆದ್ರೂ ಕೂಡ ವಿಜಯೇಂದ್ರರಿಗೆ ಮಣೆ ಕೊಡಲಾಯಿತು. ಕರ್ನಾಟಕದಲ್ಲಿ ಈಗಲೂ ಸಿಎಂ ಸಿದ್ದರಾಮಯ್ಯ ಜನಪ್ರಿಯ. ಯಾವ ನಾಯಕ ಕೂಡ ಸಿದ್ದರಾಮಯ್ಯ ಜನಪ್ರಿಯತೆಗೆ ಸರಿಸಾಟಿಯಲ್ಲ. ಅದಕ್ಕುದಾಹರಣೆ ಸಿದ್ದರಾಮೋತ್ಸವ. ಕಾಂಗ್ರೆಸ್ ಪಕ್ಷದಲ್ಲೂ ಇಲ್ಲ, ಬಿಜೆಪಿ ಜೆಡಿಎಸ್ ಪಕ್ಷದಲ್ಲೂ ಇಲ್ಲ. ಮುಖ್ಯಮಂತ್ರಿ ಸ್ಥಾನಕ್ಕೆ ಈಗಲೂ ಸಿದ್ದರಾಮಯ್ಯ ಜನರ ಮೊದಲ ಆಯ್ಕೆ. ಫಸ್ಟ್ ಅವರಿಗೆ ಸ್ಥಾನ. ಶೇಕಡ ಇಪ್ಪತ್ತೊಂಬತ್ತು ಪಾಯಿಂಟ್ ಎರಡರಷ್ಟು ಮತದಾರರ ಮೊದಲ ಆಯ್ಕೆ ಸಿಎಂ ಸಿದ್ದರಾಮಯ್ಯರೇ. ಕಾಂಗ್ರೆಸ್ನಲ್ಲಿ ಡಿ ಕೆ ಶಿವಕುಮಾರ್ ಪರ ಅಲ್ಪ ಒಲವಿದೆ. ಡಿಕೆ ಪರ ಕೇವಲ ಶೇಕಡ ಹತ್ತು ಪಾಯಿಂಟ್ ಏಳರಷ್ಟು ಮಂದಿ ಮಾತ್ರ ಒಲವು. ಸಿದ್ದರಾಮಯ್ಯರ ಪರ ಒಲವು ಸಂಪೂರ್ಣವಾಗಿ ಏನು ರಾಜ್ಯದಲ್ಲಿ ಕ್ಷೀಣಿಸಿಲ್ಲ. ಕುರುಬ ಸಮುದಾಯದ ಏಕಮಾತ್ರ ಮಾಸ್ ಲೀಡರ್ ಸಿಎಂ ಸಿದ್ದರಾಮಯ್ಯ ಅನ್ನೋ ಪದ ಇನ್ನೂ ಕೂಡ ಕರ್ನಾಟಕದಲ್ಲಿ ಓಡಾಡ್ತಾ ಇದೆ. ಆ ಪದ ಇನ್ನೂ ಸಮಾಧಿ ಆಗಿಲ್ಲ. ಶೇಕಡ ಇಪ್ಪತ್ತೊಂಬತ್ತು ಪಾಯಿಂಟ್ ಎರಡರಷ್ಟು ಮತದಾರರ ಮೊದಲ ಆಯ್ಕೆ ಸಿಎಂ ಸಿದ್ದರಾಮಯ್ಯನವರೇ ಒಳ್ಳೆಯವರು, ಗುಟುರು ಹಾಕೋದಕ್ಕೆ ಅವರೇ ಬೆಸ್ಟು. ಇನ್ನು ಕಾಂಗ್ರೆಸ್ನಲ್ಲಿ ಶಿವಕುಮಾರ್ ಪರ ಅಲ್ಪ ಒಲವಿದೆ. ಡಿಕೆ ಪರ ಕೇವಲ ಶೇಕಡ ಹತ್ತು ಪಾಯಿಂಟ್ ಏಳರಷ್ಟು ಮಂದಿ ಒಲವನ್ನ ಇಟ್ಕೊಂಡಿದ್ದಾರೆ. ಡಿ ಕೆ ಶಿವಕುಮಾರ್ ರಾಜ್ಯದಲ್ಲಿ ಮುನಿರತ್ನ ಜೈಲಿಗೆ ಹೋದ್ರು, ಪ್ರಜ್ವಲ್ ರೇವಣ್ಣ ಜೈಲಿಗೆ ಹೋದ್ರು, ಅದ್ಯಾರೋ ಸಂತ್ರಸ್ತೆ ಬಂದು ಏನೋ ಒಂದು ಆರೋಪ ಮಾಡಿದ್ರು, ಅದಕ್ಕೆ ಆ ಪ್ರಕರಣದಲ್ಲಿ ತಳಕು ಹಾಕಿಕೊಳ್ಳೋದು ಪಾಪ ಡಿ ಕೆ ಶಿವಕುಮಾರ್ ಅವರ ಹೆಸರು. ಮೂರ್ಮೂರು ಖಾತೆ ಹೊಂದಿರುವಂತಹ ವ್ಯಕ್ತಿ ಆ ಖಾತೆಯನ್ನ ನಿಭಾಯಿಸೋದ, ಇವರುಗಳ ಆರೋಪಗಳಿಗೆ ಪ್ರತ್ಯುತ್ತರವನ್ನ ಕೊಡ್ಕೊಂಡು ತಿರುಗಾಡೋದ. ಸೊ ಇವೆಲ್ಲವೂ ಕೂಡ ಅವರ ಮೇಲೆ ಅಲ್ಪ ಒಲವು ಬರೋದಕ್ಕೆ ಕಾರಣ ಆಯ್ತಾ? ಅದರಲ್ಲಿ ಏನಾದ್ರೂ ಸಿಂಪತಿ ಕ್ರಿಯೇಟ್ ಆಯ್ತಾ ಅಥವಾ ನಿರಾಕರಣೆ ಆಯ್ತಾ? ಇನ್ನು ಅಕ್ರಮ ಆಸ್ತಿ ಪ್ರಕರಣದಲ್ಲಿ ತಿಹಾರ್ ಜೈಲು ಸೇರಿದ್ರು, ಇಡೀ ವಶಕ್ಕೆ ಪಡ್ಕತ್ತು. ಬರೀ ಡಿ ಕೆ ಶಿವಕುಮಾರ್ ಅವರನ್ನ ಮಾತ್ರ ಅಲ್ಲ, ಪತ್ನಿಯನ್ನು ಮತ್ತು ಮಗಳನ್ನು ಕೂಡ ತನಿಖೆಗೆ ಒಳಪಡಿಸ್ತು. ಆ ಸಂದರ್ಭದಲ್ಲಿ ತಿಹಾರ್ ಜೈಲಿನ ಮುಂಭಾಗ ಕಣ್ಣೀರು ಸುರಿಸ್ಕೊಂಡು ಗಳಗಳನ್ನ ಅತ್ತಂತಹ ಡಿ ಕೆ ಶಿವಕುಮಾರ್, ಅಲ್ಲೂ ಕೂಡ ಒಂದಷ್ಟು ಸಿಂಪತಿ ಕ್ರಿಯೇಟ್ ಆಯ್ತು. ಸಿದ್ದರಾಮಯ್ಯ ಜನಪ್ರಿಯತೆಗೆ ಯಾವ ನಾಯಕನು ಸರಸಾಟಿ ಸರಿಸಾಟಿ ಇಲ್ಲ ಕರ್ನಾಟಕದಲ್ಲಿ. ತೊಂಬತ್ತು ಮೂರು ವರ್ಷ ದೇವೇಗೌಡರು, ಹ್ಮ್ ಹ್ಮ್ ಎಪ್ಪತ್ತಾರು ವರ್ಷ B S Yediyurappa, no no. ಸಿದ್ದರಾಮಯ್ಯನವರು ಸಿದ್ದರಾಮೋತ್ಸವಕ್ಕೆ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ ಅನ್ನುವ ಒಂದು ಪ್ರಚಾರ ರಾಜ್ಯದಲ್ಲಿ ಹರಿದಾಡ್ತಿರ್ಬೇಕಾದ್ರೇನೆ ಒಂದು ತಿಂಗಳ ಮುಂಚಿತವಾಗಿಯೇ ತನ್ನ ಫ್ಯಾಕ್ಟರಿಯಲ್ಲಿ ರಜೆಯನ್ನ ಘೋಷಿಸಿದ್ದ ಒಬ್ಬ ಸಿಬ್ಬಂದಿ. ಅರ್ಥ ಮಾಡ್ಕೊಳ್ಳಿ, ಇದು ಸಿದ್ದರಾಮಯ್ಯ, ಕುರುಬ ಸಮುದಾಯದ ಏಕಮಾತ್ರ ಮಾಸ್ ಲೀಡರ್ ಸಿದ್ದರಾಮಯ್ಯ. ನಾವು ಅವ್ರನ್ನ ವೈಭವೀಕರಿಸ್ತಿಲ್ಲ, ನಮಗೂ ಅವ್ರಿಗೇನು ಸಂಬಂಧ ಏನೂ ಇಲ್ಲ. ಆದ್ರೆ ಒಂದು ಮಾಸ್ ಲೀಡರ್ನ ಹಿಂದೆ ಎಷ್ಟೊಂದು ಹವಾ ಇರುತ್ತೆ ಅನ್ನೋದಕ್ಕೆ ಉದಾಹರಣೆ ಕೊಡ್ತಾ ಇದ್ದೀವಿ. ಇನ್ನು ಸಿದ್ದರಾಮಯ್ಯ ಎಲ್ಲಿ ಮಾಡಬೇಕು, ಯಾವ ಸ್ಥಳದಲ್ಲಿ ಮಾಡಬೇಕು ಅನ್ನೋ ಖಾತ್ರಿ ಕೂಡ ಆಗಿರ್ಲಿಲ್ಲ. ಸಿದ್ದರಾಮೋತ್ಸವ ಮಾಡ್ತೀವಿ ಎನ್ನುವಂತ ಒಂದು ಸಣ್ಣ ಹಿಂಟು ರಾಜ್ಯದ ಜನತೆಗೆ ಸಿಕ್ತು. ಆಗ ಯಾವುದೋ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಿದ್ದಂತೆ ಆ ಕಾರ್ಮಿಕ, ಆತ ಮೂರು ದಿನದ ಮುಂಚೆ ರಜೆಗೆ ಮಾಹಿತಿ ಕೊಡಬೇಕು, ನನಗೆ ರಜೆ ಬೇಕು. ಆದ್ರೆ ಆತ ಒಂದು ತಿಂಗಳ ಹಿಂದೆಯೇ ರಜೆಯನ್ನ ರಜೆಗೆ ಮಾಹಿತಿ ಕೊಟ್ಟಿದ್ದಂತೆ, ನನಗೆ ರಜೆ ಬೇಕು, ಅದಕ್ಕೆ ಅನುಮತಿ ಕೊಡಿ ಅಂತ. ಸಿದ್ದರಾಮೋತ್ಸವ ನಡೆಯಿತು. ಲಕ್ಷಾಂತರ ಜನ ಅಂತ ಅಂದುಕೊಂಡಿದ್ದ ಕಾಂಗ್ರೆಸ್ಸಿಗೆ ಎದುರಾಗಿದ್ದು ಜನಪ್ರವಾಹ, ಜನಪ್ರಳಯ. ಲಕ್ಷ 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 ಜನ ಸೇರಿದ್ರು, ಲಕ್ಷ ಜನ ಸೇರಿದ್ರು. ಕಾಂಗ್ರೆಸ್ ಪಕ್ಷವನ್ನ ನೋಡ್ಕೊಂಡಿದ್ದು ನೋಡ್ಕೊಂಡು ಬಂದಿದ್ದ ಜನ ಅಲ್ಲ, ಇಂದಿರಾ ಗಾಂಧಿಯನ್ನ ನೋಡ್ಕೊಂಡು ಬಂದಿದ್ದ ಜನ ಅಲ್ಲ, ರಾಜೀವ್ ಗಾಂಧಿಯನ್ನ ನೆನೆಸ್ಕೊಂಡು ಬಂದಿದ್ದ ಜನ ಅಲ್ಲ, ರಾಹುಲ್ ಗಾಂಧಿ ಆಹಾ, ಸೋನಿಯಾ ಗಾಂಧಿ ಅಲ್ಲ, Siddaramaiah, one and only Siddaramaiah, ನಮ್ಮ ಕುರುಬ ಸಮುದಾಯದ ಜನನಾಯಕ. ಸಿದ್ದರಾಮಯ್ಯರ ರಾಜಕೀಯ ನಡೆ, ಸಿದ್ದರಾಮಯ್ಯ ಕೆಲವೊಂದು ಸಂದರ್ಭದಲ್ಲಿ ತೆಗೆದುಕೊಳ್ಳುವಂತಹ ನಿರ್ಧಾರಗಳು, ಸಿದ್ದರಾಮಯ್ಯ ಕೆಲ ತುರ್ತು ಪರಿಸ್ಥಿತಿಯಲ್ಲಿ ಮಾತಿನ ಭರದಲ್ಲಿ ಹೇಳಿಬಿಡುವಂತಹ ಕೆಲ ಸ್ಟೇಟ್ಮೆಂಟ್ಗಳು ವಿವಾದವೂ ಆಗಿದೆ, ಪ್ರಶಂಸೆಗೂ ಕೂಡ ಒಳಪಟ್ಟಿದೆ. ವಿವಾದವೂ ಆಗಿದೆ, ಆಗಿಲ್ಲ ಅಂತ ಹೇಳಲ್ಲ, ವಿವಾದ ಆಗಿದೆ. ನಮಗೆ ಯುದ್ಧನೇ ಬೇಡ ಅನ್ನುವಂತಹ ಹೇಳಿಕೆಗಳು, ರಾಷ್ಟ್ರೀಯ ಭದ್ರತೆಯನ್ನೇ ನಡುಗಿಸುವಂತಹ ಸ್ಟೇಟ್ಮೆಂಟ್ಗಳು ವಿವಾದಗಳಾಗಿದ್ದಾವೆ. ಆದರೆ ಯೋಚನೆ ಮಾಡಿ ಪ್ರಬುದ್ಧವಾದ ನಿರ್ಧಾರವನ್ನ ತೆಗೆದುಕೊಳ್ಳೋದ್ರಲ್ಲೂ ಕೂಡ ಸಿದ್ದರಾಮಯ್ಯ ಹಂಡ್ರೆಡ್ ಮಾರ್ಕ್ ಅನ್ನು ಪಡೆದುಕೊಂಡಿದ್ದಾರೆ, ಇಲ್ಲ ಅಂತ ಹೇಳೋದಕ್ಕಾಗಲ್ಲ.